ఫోన్ ఎత్తండి చూడ.
మాట్లాడుతా ఉన్నాను, జాయిన్ అవుతా.
ಅವ್ರ ವಿಚಾರ ಹೋಯ್ತು. ಗೌರವಾನ್ವಿತ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಸುಮಾರು ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು, ತೊಂದರೆಗಳನ್ನು ಅನುಭವಿಸುತ್ತಾ ಅಂತ ಒಂದು ಹೋರಾಟವನ್ನು ರಾಷ್ಟ್ರೀಯ ನಾಯಕರ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ನಾಯಕತ್ವದಲ್ಲಿ ಇಡೀ ದೇಶಾದ್ಯಂತ ಈಗ ಮಾದಿಗಣ್ಣನವರಿಗೆ ಅಂಬೇಡ್ಕರ್ ಅಂತಲೇ ಹೆಸರು ಪಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೊಟ್ಟರು. ಮಾದಿಗಣ್ಣವರ ನಾಯಕತ್ವದಲ್ಲಿ ಅದನ್ನು ಒಳ ಮೀಸಲಾತಿ ಏನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಏನು ಇವತ್ತು ತುಳಿತಕ್ಕೊಳಗಾಗಿದ್ರು ಮತ್ತು ಮೀಸಲಾತಿಯಿಂದ ಏನು ವಂಚಿತರಾಗಿದ್ರು, ಅದನ್ನು ಇವತ್ತು ಸುಪ್ರೀಂ ಕೋರ್ಟ್ಗೆ ಮಾದಿಗ ದಂಡೋರ ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಹಾಕೊಂಡಿದ್ವಿ. ಇವತ್ತು ಏಳು ಜನ ನ್ಯಾಯಾಧೀಶರ ಪೀಠ ಇವತ್ತು ಮಹತ್ವವಾದಂಥ ಒಂದು ತೀರ್ಪನ್ನು ಇವತ್ತು ಪ್ರಕಟಿಸಿದೆ. ಪರಿಶಿಷ್ಟ ಜಾತಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸಬೇಕು ಮತ್ತು ಒಳ ಮೀಸಲಾತಿ ವರ್ಗೀಕರಣವನ್ನು ನೀಡಬೇಕು ಅಂತೇಳಿ ಆದೇಶ ಆಗ್ತಾ ಆ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಒಂದು ಕಾರಣಕರ್ತರು ಹೋರಾಟಗಾರರಂಥ ಗೌರವ ಮಂದಕೃಷ್ಣ ಮಾದಿಗ ಮತ್ತು ಅಣ್ಣನವರು. ಮತ್ತು ಏನು ಈ ಒಂದು ಹೋರಾಟಕ್ಕೆ ಪ್ರತಿಯೊಂದು ಕಾರ್ಯಕರ್ತರು, ಪ್ರತಿಯೊಂದು ನಾಯಕರು ತಮ್ಮ ಶ್ರಮವನ್ನು ಹಾಕಿ ಅನೇಕ ಜನರು ಇವತ್ತು ಪ್ರಾಣಗಳನ್ನು ತ್ಯಾಗ ಮಾಡಿ ಇವತ್ತು ಈ ಹೋರಾಟದ ಪ್ರತಿಫಲ ಮೂವತ್ತು ವರ್ಷಗಳ ನಂತರ ಇವತ್ತು ನಮಗೆ ಜಯ ಸಿಕ್ಕಿದೆ. ಹಾಗಾಗಿ ನಾವು ನಮ್ಮ ಕರ್ನಾಟಕದ ವತಿಯಿಂದ ಗೌರವ ಮಂದಕೃಷ್ಣ ಮಾದಿಗಣ್ಣವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೀವಿ. ಒಟ್ಟಿಗೆ ಎದುರು ಹೋಗುವಂತಹ ಕಾನೂನು ಯಾವುದೇ ಒಂದು ಸಂವಿಧಾನದಲ್ಲಿ ಇಲ್ಲ. ಒಂದು ಇವತ್ತು ಛಲವಾದಿ ಸಮಾಜ ಕೂಡ ಇದಕ್ಕೆ ತುಂಬ ಒತ್ತನ್ನು ಈ ಒಂದು ಕಾಲಘಟ್ಟದಲ್ಲಿ ಕೊಡ್ತು. ಇಲ್ಲಿ ಸಮಸ್ಯೆ ಆಗಿರೋದಿಷ್ಟೇ, ಇವತ್ತು ಬಹುಸಂಖ್ಯಾತ ಒಂದು ನೂರ ಒಂದು ಜಾತಿಗಳು ಇವತ್ತು ಎಸ್ ಸಿ ಪಟ್ಟಿಯಲ್ಲಿ ಸೇರಿಸಿದೆ. ಆ ನೂರ ಒಂದು ಜಾತಿಗಳಲ್ಲಿ ಮಾದಿಗ ಮತ್ತು ಉಪಜಾತಿಗಳು, ಛಲವಾದಿ ಮತ್ತು ಉಪಜಾತಿಗಳು ಮಾತ್ರ ಅಧಿಕ ಸಂಖ್ಯೆಯಲ್ಲಿರುವುದು ಈ ರಾಜ್ಯದಲ್ಲಿ.
ಈ ದೇಶದಲ್ಲಿ. ಹಾಗಾಗಿ ಇವತ್ತೇನು ಪರಿಶಿಷ್ಟ ಜಾತಿಯಲ್ಲಿ ಕಡಿಮೆ ಜನಸಂಖ್ಯೆ ಇರುವವರೆಗೂ ಕೂಡ ಮೀಸಲಾತಿಯಲ್ಲಿ ಅವ್ರಿಗೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಿ. ಯಾವ ಯಾವ ಜಾತಿ ಎಷ್ಟು ಜನಸಂಖ್ಯೆ ಇದೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳೇನು, ಆ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ಒಂದು ವರದಿಯನ್ನು ಕೇಂದ್ರಕ್ಕೆ ಶಿಫಾರಸನ್ನು ಮಾಡಿತ್ತು, ರಾಜ್ಯ ಸರ್ಕಾರ ಕೊಟ್ಟಿತ್ತು. ಆ ರಾಜ್ಯ ಸರ್ಕಾರ ಹಿಂದಿನ ಬಿ ಜೆ ಪಿ ಸರ್ಕಾರ ಅದನ್ನು ಕೇಂದ್ರಕ್ಕೆ ಶಿಫಾರಸನ್ನು ಮಾಡಿತ್ತು. ಹಾಗಾಗಿ ಆ ಒಂದು ಎಲ್ಲ ವಾದ ವಿವಾದಗಳು ಮತ್ತು ಏನು ತೊಂದರೆಗೊಳಗಾಗಿದ್ದಾರೆ, ಯಾವ ಯಾವ ಜಾತಿ ತೊಂದರೆಗೊಳಗಾಗಿದ್ದಾರೆ, ಯಾವ ಯಾವ ಜಾತಿಗೆ ಎಷ್ಟೆಷ್ಟು ಮೀಸಲಾತಿಯನ್ನು ಕೊಡಬೇಕು, ಅಂದರೆ ಇಂಟರ್ನಲ್ ರಿಸರ್ವೇಷನ್ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ನಮ್ಮ ರಾಷ್ಟ್ರ ನಾಯಕರು ಇವತ್ತು ಡೆಲ್ಲಿಯಲ್ಲಿದ್ದಾರೆ. ಅವರು ಮತ್ತೆ ಅವರು ಏನು ತೀರ್ಮಾನವನ್ನು ತಗಂತಾರೆ ಅದು ಈ ರಾಜ್ಯದಲ್ಲೂ ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತೊಂದು ಸಂತಸ ಒಂದು ಸಮಯ. ಯಾಕಂದ್ರೆ ಸ್ವತಂತ್ರ ನಮಗೆ ಬಂದಷ್ಟೇ ಸಂತೋಷ ಆಗಿದೆ. ಆ ಆ ಒಂದು ಹೋರಾಟದಲ್ಲಿ ಕೂಡ ನಾವು ಕೂಡ ಸಕ್ರಿಯವಾಗಿ ಮೂವತ್ತು ವರ್ಷಗಳ ನಿರಂತರವಾಗಿ ಅದರ ಜೊತೆ ನಾವು ಹೋರಾಟವನ್ನು ಮಾಡಿದ್ದೀವಿ. ನಮಗೆ ಸಂತೃಪ್ತಿ ಇದೆ. ಈ ಒಂದು ಆ ವಿಜಯೋತ್ಸವವನ್ನು ಇಡೀ ರಾಜ್ಯದಲ್ಲಿ ನಾವು ಕೂಡ ಸಮಯವನ್ನು ನಿಗದಿ ಮಾಡಿ ಇವತ್ತು ಕೂಡ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಹೋರಾಟಗಾರರು. ಅದರಂತೆಯೇ ಪರಿಜ್ಞಾನ ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದರ ಬಗ್ಗೆ ಒಳ್ಳೆಯ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಈಗ
ಗಳಿಂದನೇ ಅದರ ಹೋರಾಟದ ಜೊತೆಯಾಗಿ ಪ್ರತಿ ಜಿಲ್ಲಾಧಿಕಾರಿಗಳು, ಪ್ರತಿ ತಾಲೂಕು ತಂಡಾಧಿಕಾರಿಗಳಿಗೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದರಂತೆ ಈಗ ಕ್ಯಾಸ್ಟ್ ಬೈಫರ್ಗೇಷನ್ ಎಂದು ಒಳ ಮೀಸಲಾತಿ ವರ್ಗೀಕರಣ ಇವತ್ತೇನು ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿದೆ, ಅದರಲ್ಲೇ ಕೂಡ ಯಾವ ಯಾವ ಜಾತಿ ಅಂತ ತೀರ್ಮಾನ ಸುಪ್ರೀಂ ಕೋರ್ಟೇ ಆದೇಶ ಮಾಡ್ತದೆ. ಶಿಡ್ಲಘಟ್ಟದಲ್ಲಿರುವಂತಹ ಒಬ್ಬ ಮಾದಿಗ ಚಿಂತಾಮಣಿ ತಾಲೂಕಲ್ಲಿ ಇಲ್ಲಿ ಆದಿ ದ್ರಾವಿಡ ಇರ್ತಾನೆ, ಅಲ್ಲಿ ಆದಿ ಕರ್ನಾಟಕ ಇರ್ತಾನೆ. ಈ ತಾರತಮ್ಯ ಈ ಎಸ್ ಸಿಗಳಲ್ಲಿ ಇರೋದ್ರಿಂದ ನಿಖರವಾಗಿ ಈಗ ಛಲವಾದಿ ಮಾದಿ ಛಲವಾದಿ ಇದ್ರೆ ಛಲವಾದಿ ಅಂತ ಬರ್ಸ್ಕೋಬೇಕು, ಮಾದಿಗ ಅಂತಿದ್ರೆ ಮಾದಿಗ ಅಂತಾನೆ ಒಂದು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ನ ಒಬ್ಬ ತಹಸೀಲ್ ತಾಲೂಕು ದಂಡಾಧಿಕಾರಿ ಮತ್ತು ಒಬ್ಬ ಜಿಲ್ಲಾಧಿಕಾರಿಗಳು ಈ ಒಂದು ತೀರ್ಮಾನವನ್ನು ತಗೊಂಡು ಕೊಡಬೇಕಾಗ್ತದೆ. ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾದಿಗರಿಗೆ ಆರು ಪಾಯಿಂಟ್ ಐದು ಪರ್ಸೆಂಟು, ಛಲವಾದಿಗಳಿಗೆ ಐದು ಪಾಯಿಂಟ್ ಐದು ಪರ್ಸೆಂಟು, ಈ ರೀತಿ ಆ ಬೋವಿಗಳಿಗೆ ಮತ್ತು ಕೊರಚ ಕೊರ್ಮ ಲಂಬಾಣಿಗಳೇನಿದ್ದಾರೆ ಈ ಒಂದು ಪರ್ಸೆಂಟೇಜನ್ನು ಡಿವೈಡ್ ಮಾಡಿ ಜಾತಿ ಆ ಜನಸಂಖ್ಯೆ ಆಧಾರದ ಮೇಲೆ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಇತರೆಯವರಿಗೆ ಒಂದು, ಬೋವಿಗೆ ಇಷ್ಟು ಮತ್ತೆ ಲಂಬಾಣಿಗೆ ಇಷ್ಟು ಅಂತ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಆ ರೀತಿ ಜನಸಂಖ್ಯೆ ಆಧಾರದ ಮೇಲೆ ಡಿವೈಡ್ ಮಾಡಿ ಕೊಟ್ಟಿರೋದ್ರಿಂದ ಎಲ್ರಿಗೂ ಸಮಾನವಾದಂತಹ ಒಂದು ಅವಕಾಶ ಸಿಗ್ತದೆ ಅಂತ ನಾವು ಭಾವಿಸ್ತೀವಿ. ಜಾತ್ಯತೀತವಾಗಿ ನಮಗೆ ಬೆಂಬಲವನ್ನು ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ನಮ್ಮ ಹಿತೈಷಿಗಳು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ, ಆಮೇಲೆ ಏನಿವತ್ತು ಪತ್ರಿಕಾ ಮಾಧ್ಯಮ ನಾವೇನು ಹೋರಾಟಗಳನ್ನು ಇವತ್ತು ಈ ರಾಜ್ಯದಲ್ಲಿ ಮಾಡಿದ್ವಿ, ಈ ಹೋರಾಟಗಳನ್ನು ರಾಜ್ಯ ಸರ್ಕಾರಕ್ಕೆ ಯಾವಾಗೆ ಮತ್ತು ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ ಹಾಗೆಯೇ ಈ ಇಡೀ ಸಮಾಜಕ್ಕೆ ಒಂದು ನ್ಯಾಯಯುತವಾದಂಥ ಒಂದು ಹೋರಾಟ ಅಂತ ತಿಳಿಸ್ಕೊಟ್ಟಂತಹ ಎಲ್ಲ ಮಾಧ್ಯಮ ಮಿತ್ರರ ಒಂದು ಒಂದು ಸಹಕಾರ ಕೂಡ ಈ ಒಂದು ವಿಜಯಕ್ಕೆ ಸಾಕ್ಷಿಯಾಗಿದೆ. ಅವ್ರಿಗೂ ಕೂಡ ನಾವು ಈ ರಾಜ್ಯದ ಎಲ್ಲ ಜಿಲ್ಲೆಗಳ ಪತ್ರಕರ್ತರಿಗೂ ಮತ್ತು ಎಲ್ಲ ಈ ಜಿಲ್ಲೆ ಈ ತಾಲೂಕಿನ ಎಲ್ಲ ಪತ್ರಕರ್ತರಿಗೂ ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಅದರ ಜೊತೆಗೆ ಒಂದು ಹೋರಾಟಗಳಲ್ಲಿ ಮತ್ತು ನಾವು ಎಲ್ಲ ಏನು ಪ್ರತಿಭಟನೆಗಳಾಗಿರ್ಬೋದು, ಎಲ್ಲ ರೀತಿಯಾದಂತಹ ಪ್ರತಿಭಟನೆಗಳನ್ನು ಈ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಮಾಡಿದ್ವಿ. ಇಲಾಖೆ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಒಂದು ಸ್ಪಂದಿಸಿ ನಮಗೆ ಹೋರಾಟಕ್ಕೆ ಸಹಕಾರವನ್ನು ಕೊಟ್ಟಿದೆ. ಎಲ್ರಿಗೂ ಕೂಡ ನಾವು ಇವತ್ತು ಈ ಒಂದು ವಿಜಯಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರವನ್ನು ಇವತ್ತು ನಾವು ತಗೊಂಡು ಈ ವಿಜಯವನ್ನು ಇವತ್ತು ಸಾಧನೆ ಮಾಡಿದ್ದೀವಿ. ಹಾಗಾಗಿ ದಂಡೋರದ ವತಿಯಿಂದ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಕೃತಜ್ಞ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.